ನಮಸ್ಕಾರ ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ಭುವನ ಅನು ಲೋಕೇಶ್. ವೀಕ್ಷಕರೇ, ನಿಮ್ಮ ಜೀವನದಲ್ಲಿ ಸಾಕಷ್ಟು ಸಮಸ್ಯೆಗಳೆದುರಾಗ್ತಾ ಇದೆ. ಆ ಸಮಸ್ಯೆಗಳು ನೆಗೆಟಿವ್ ಆಗಿರುವಂತಹ ಸಮಸ್ಯೆಗಳಾಗಿರ್ತದೆ. ನೆಗೆಟಿವ್ ಎನರ್ಜಿ ಯಾವಾಗ ನಾವು ಅಟ್ರಾಕ್ಟ್ ಮಾಡ್ತಾ ಇರ್ತೀವಿ, ಆ ನೆಗೆಟಿವ್ ಎನರ್ಜಿಯಿಂದ ಹೊರಗೆ ಬರಲಿಕ್ಕೆ ಆಗ್ತಾ ಇರೋದಿಲ್ಲ. ಈ ನೆಗೆಟಿವ್ ಎನರ್ಜಿ ಮಾಡಲಿಕ್ಕೆ ಏನು ನೆಗೆಟಿವ್ ಎನರ್ಜಿನ ರಿಮೂವ್ ಮಾಡಲಿಕ್ಕೆ ನಮಗೆ ಈ ಒಂದು ಮಂತ್ರ ಅನ್ನುವಂಥದ್ದು ಸಪೋರ್ಟ್ ಮಾಡುತ್ತೆ, ನಮ್ಮ ಒಂದು ಸಪೋರ್ಟ್ ಸಿಸ್ಟಮ್ಗೆ ಹಾಗೂ ನಮ್ಮ ಮೈಂಡನ್ನು ರಿಲೀಫ್ ಮಾಡುತ್ತೆ. ಅದು ಯಾವುದಪ್ಪ ಅಂದರೆ ಎಲ್ಲರಿಗೂ ಕೂಡ ಬಹಳ ಪ್ರಿಯವಾಗಿರುವಂತಹ ದೈವ ಅದೇ ಹನುಮಂತ. ಹೌದು, ಹನುಮಂತನಿಗೆ ಬಹಳ ಪ್ರಿಯವಾಗಿರುವಂಥದ್ದು, ಹನುಮಂತನನ್ನು ಬೇಗ ಹೋಲಿಸ್ಕೊಳ್ಳುವಂತಹ ಮಂತ್ರ ಹನುಮಾನ್ ಚಾಲೀಸ. ಈ ಹನುಮಾನ್ ಚಾಲೀಸವನ್ನ ಹೇಳ್ಕೊಳ್ಳುವಂತಹವರು ಸಾಕಷ್ಟು ಜನ ಇದ್ದಾರೆ. ಪ್ರತಿನಿತ್ಯ ಹೇಳ್ಕೊಂಡ್ರೆ ನಿಮ್ಮ ಜೀವನದಲ್ಲಿ ನೆಗೆಟಿವ್ ಅನ್ನುವಂಥದ್ದೇ ಇರೋದಿಲ್ಲ. ಖಂಡಿತವಾಗಿ ಈಗ ಆಲ್ರೆಡಿ ತುಂಬ ಜನ ಹೇಳ್ಕೊಳ್ತಾ ಇದ್ದಾರೆ. ಅದರಲ್ಲಿ ಏನು ವಿಶೇಷತೆ ಇದೆ ಏನು ಅಂತಂದರೆ, ಈ ಒಂದು ಏನು ಹನುಮಾನ್ ಚಾಲೀಸನ ರಚನೆ ಮಾಡಿದಂತಹವರು ತುಳಸಿದಾಸರು. ಅವರು ಕಡೆಯಲ್ಲಿ ಹೇಳುವಾಗ ಒಂದು ಲೈನ್ ಬರುತ್ತೆ, ತುಳಸಿದಾರ ಸದಾ ಹರಿಚೀರ ಅನ್ನುವಂತಹದ್ದು. ತುಳಸಿದಾಸ ಸದಾ ಹರಿಚೀರ ಅನ್ನುವಂತಹ ಈ ಒಂದು ಲೈನ್ನಲ್ಲಿ ತುಳಸಿದಾಸರು ಬರೆದಿರೋದ್ರಿಂದಾಗಿ ಆ ಒಂದು ಅವರ ಹೆಸರು ಅಲ್ಲಿ ಬರ್ತದೆ. ತುಳಸಿದಾಸ ಅನ್ನುವಂತಹ ಬರುವಂತಹ ಹೆಸರಿನ ಒಂದು ಜಾಗದಲ್ಲಿ ನಿಮ್ಮ ಹೆಸರನ್ನು ಹೇಳ್ಕೊಂಡು, ನನ್ನ ಹೆಸರು ಭುವನ, ಭುವನ ಸದಾ ಹರಿಚೀರ ಅನ್ನುವಂತಹ ರೀತಿಯಾಗಿ ಹೇಳ್ಕೊಂಡು ಹನುಮಾನ್ ಚಾಲೀಸ್ನನ್ನು ಕಂಪ್ಲೀಟ್ ಮಾಡೋದ್ರಿಂದಾಗಿ ನಿಮಗೆ ಹನುಮಂತನ ಅನುಗ್ರಹವಾಗಿ ನಿಮ್ಮಲ್ಲಿರುವಂತಹ ಸಾಕಷ್ಟು ಎನರ್ಜಿ, ನೆಗೆಟಿವ್ ಎನರ್ಜಿಗಳೆಲ್ಲ ರಿಮೂವ್ ಆಗಿ ಪಾಸಿಟಿವ್ ಮೈಂಡ್ಸೆಟ್ ಬರುತ್ತೆ. ಹಾಗೂ ನೀವು ಮಾಡುವಂಥ ಪ್ರತಿಯೊಂದು ಇದರಲ್ಲಿ ನೀವು ಪಾಸಿಟಿವ್ ಆಗಿರ್ತೀರಿ ಹಾಗೂ ಅದು ನಿಮಗೆ ಕೈಗೂಡುವಂತಹದ್ದಾಗ್ತದೆ. ಇದನ್ನು ಖಂಡಿತವಾಗಿ ಫಾಲೋ ಮಾಡಿ. ಹನುಮಂತನ ಅನುಗ್ರಹ ಅನ್ನುವಂಥದ್ದು ಈ ವರ್ಷದಲ್ಲಿ ಖಂಡಿತವಾಗುವಂಥದ್ದಾಗ್ತದೆ. ಇನ್ನು ನಿಮ್ಮ ಜೀವನದಲ್ಲಿ ಹೆಚ್ಚು ಸಮಸ್ಯೆಗಳಿದೆ, ಅದಕ್ಕೆ ಪರಿಹಾರ ಬೇಕು ಅಂದರೆ ಕೆಳಗೆ ಕಾಣ್ತಾ ಇರುವಂತಹ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಖಂಡಿತವಾಗಿ ಗುರುಜಿಯವರು ನಿಮಗೆ ಸಲಹೆಯನ್ನು ನೀಡ್ತಾರೆ. ಹಾಗೆಯೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆಯೇ ಫಾಲೋ ಕೂಡ ಮಾಡಿ ಇನ್ಸ್ಟಾಗ್ರಾಮ್ನಲ್ಲಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದ.